ಪಾತ್ರದ ಬಗ್ಗೆ ಈ ಸಿನಿಮಾದಲ್ಲಿ ಹೇಳಬೇಕು ಅಂತಂದ್ರೆ ಒಂದು ಗರ್ಲ್ ನೆಕ್ಸ್ಟ್ ಡೋರ್ ಟೈಪಲ್ಲೇನೆ ಬರುತ್ತೆ. ಒಂದು ಮುಗ್ಧವಾದಂಥ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಈ ಹಾಡು ಯಾವ ಸಿಚುವೇಶನಲ್ಲಿ ಬರುತ್ತಲ್ಲ, ಆ ಸಿಚುವೇಶನ್ ಕೂಡ ತುಂಬಾನೇ ಇಮೋಷ್ನಲ್ ಆಗಿದೆ. ನಾನೊಂದು ಡಿಫಿಕಲ್ಟ್ ಸಿಚುವೇಶನಲ್ಲಿ ಸಿಕ್ಕಾಕೊಂಡಾಗ ನಮ್ಮ ಎಲ್ಲಮ್ಮನ ನೆನೆಸ್ಕೊಂಡು ಹಾಡುವಂಥ ಹಾಡಿದು. ಸೊ ಯಾ,
ಇವರು ಇದ್ದಾರೆ, ಕಾಂಬಿನೇಷನ್ ಯಾವ ರೀತಿ?
ಕೇಳಿಸ್ಲಿಲ್ಲ ಸರ್.
ದುನಿಯಾ ವಿಜಯ್ ಇದ್ದಾರೆ, ಶ್ರೇಯಸ್ ಇದ್ದಾರೆ, ನಿಮ್ಮ ಪಾತ್ರ ಯಾವ ರೀತಿ ದುನಿಯಾ ವಿಜಯ್ ಆ್ಯಕ್ಟ್ ಮಾಡೋದು?
ತುಂಬಾನೇ ಖುಷಿ ಆಯಿತು ಎಲ್ಲರ ಜೊತೆನೂ ಕೆಲಸ ಮಾಡೋದಕ್ಕೆ. ನೀವು ಹೇಳ್ದಂಗೆನೆ ತುಂಬ ದಿಗ್ಗಜರಿದ್ದಾರೆ. ದುನಿಯಾ ವಿಜಯ್ ಸರ್ ಎಕ್ಸ್ಪೀರಿಯನ್ಸ್ ಮುಂದೆ, I mean ಅವರನ್ನ ಅಲ್ಲಿ ಆ್ಯಕ್ಟಿಂಗ್ ಮಾಡೋದು ಪರ್ಸ್ನಲ್ ಆಗಿ ನೋಡೋಕ್ಕೇನೆ ಒಂದು ತುಂಬಾನೇ ಖುಷಿ ಆಗ್ತಾ ಇತ್ತು. ಅವ್ರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅಷ್ಟು ಮೂವೀಸನ್ನು ಮಾಡಿದ್ದಾರೆ. ಬಟ್ ನಾನು ಅವರನ್ನ ಫಸ್ಟ್ ಡೇ ಶೂಟಿಂಗ್ ಮಾಡ್ತಾ ನೋಡುವಾಗ ತುಂಬಾನೇ ಸರ್ಪ್ರೈಸ್ ಆದೆ ನಾನು. Because ಒಂದು ತುಂಬ ದೊಡ್ಡ ಸೀಕ್ವೆನ್ಸ್ ಇತ್ತು ನಂದು ಮತ್ತೆ ವಿಜಯ್ ಸರ್ ಇಂದು. ಆ್ಯಂಡ್ ನಮ್ಮ ಡೈರೆಕ್ಟರ್ S Narayan sir ತುಂಬಾನೇ ಸೀಕ್ವೆನ್ಸಸ್ ಹೇಳಿದ್ರು, ಇದನ್ನ ಅಲ್ಲಿ ಮಾಡಬೇಕು, ಅದನ್ನ ಇಲ್ಲಿ ಮಾಡಬೇಕು. And is very particular. ಅವ್ರಿಗೆ ಅದನ್ನ ಎಲ್ಲಿ ಮುಟ್ಟಬೇಕು ಅಲ್ಲೇ ಮುಟ್ಟಬೇಕು, ಯಾವ ಆ್ಯಂಗಲಲ್ಲಿ ಕೈ ಇರಬೇಕು ಅದೇ ಆ್ಯಂಗಲಲ್ಲಿ ಕೈ ಇರಬೇಕು. ಆ್ಯಂಡ್ ವಿಜಯ್ ಸರು ಆ ಸೀನ್ ಪ್ರಾಕ್ಟೀಸನ್ನ ಆಲ್ಮೋಸ್ಟ್ ಒಂದು 10-15 ಸತಿ ನನ್ನ ಜೊತೆಗೆ ಮಾಡಿದ್ದಾರೆ. ಅಂದರೆ ಬಿಫೋರ್ ಲೈಟಿಂಗ್ ಎಲ್ಲ ರೆಡಿ ಆಗಲ್ಲಿವರೆಗೂ is like ಇನ್ನೊಮ್ಮೆ ಮಾಡೋಣಮ್ಮ, ಇನ್ನೊಮ್ಮೆ ಆಯ್ತಾ, ಇನ್ನೊಮ್ಮೆ ಆಯ್ತಾ ಅಂತ ಹೇಳ್ಕೊಂಡು ಪಾಪ ಅವ್ರು ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ರಲ್ಲ, that actually showed the professionalism that he has. ಅಂದರೆ ನಾನು ಸ್ಟಾರು, ನಾನು ಇಷ್ಟೊಂದು ಮೂವೀಸ್ ಮಾಡಿದ್ದೀನಿ, ಅದೆಲ್ಲ ಏನು ದೊಡ್ಡ ವಿಷಯ. ಅವರಿಗೆ actually I guess S Narayan sir work culture ಕೂಡ ಗೊತ್ತಿತ್ತು ಅವರಿಗೆ. He knew that sir ತುಂಬಾನೇ ಪರ್ಟಿಕ್ಯುಲರ್, ಅವ್ರಿಗೆ ಹೀಗೆ ಬರ್ಬೇಕು ಹಾಗೆ ಬರಬೇಕು ಅಂತ. ಸೊ ಅಷ್ಟೊಂದು ಸತಿ ಪ್ರಾಕ್ಟೀಸ್ ಮಾಡಿ ಆ ಸೀನನ್ನ ನಾವು ಮಾಡಿದ್ವಿ. ಆ್ಯಂಡ್ I guess ಒಂದೆರಡು ಟೇಕಲ್ಲಿ ಮತ್ತೆ ಬಂದ್ಬಿಡ್ತು.
ಸ್ಕೂಲಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್?
ಡಿಸಿಪ್ಲಿನ್, ಪಂಕ್ಚುಯಾಲಿಟಿ. 6 ಗಂಟೆಗೆ ಶಾಟ್ ತೆಗಿಲೇಬೇಕು ಅಂತಂದ್ರೆ ತೆಗಿಲೇಬೇಕು, ಅದು ಮಿಸ್ ಆಗಲ್ಲ. ಆ್ಯಂಡ್ ಅವರು ಇನ್ನೊಂದು ಅಂತಂದ್ರೆ ತಿಂಡಿ ತಿಂದೇನೆ ಶಾಟ್, I mean ತಿಂಡಿ ತಿಂದ್ಬಿಟ್ಟು ಶಾಟ್ ತೆಗಿಯಲ್ಲ, ಶಾಟ್ ಆದ್ಮೇಲೆ ತಿಂಡಿಗೆ ಬಿಡೋದು. ಅದಕ್ಕೂ ಮುಂಚೆ ನಾವು ಯಾರು ತಿಂಡಿ ತಿನ್ನಂಗೇನೆ ಇರಲಿಲ್ಲ. ಬಟ್ ಸ್ವಲ್ಪ ನಂಗೊಂದು ಸ್ವಲ್ಪ ಕನ್ಸೆಷನ್ ಸಿಗ್ತಾ ಇತ್ತು, because ನಂಗೆ ಬೇಗ ಹಶು ಆಗೋದು. ಸೊ ಇರ್ಲಿ ಪರವಾಗಿಲ್ಲಮ್ಮ, ತಿನ್ನು ತಿನ್ನು ಅಂತ ಹೇಳ್ತಾ ಇದ್ರು. But yeah, he's very punctual. And ಅವ್ರ ಸೆಟ್ಟಲ್ಲಿ ಕೂಡ ತುಂಬ ಪಂಕ್ಚುಯಲ್ ಆಗಿರ್ತಾರೆ ಎಲ್ಲರೂ, ತುಂಬಾನೇ ಒಬೀಡಿಯಂಟ್ ಆಗಿರ್ತಾರೆ. And yeah, that is what I learn, discipline.
Performance ಯಾವ ರೀತಿ? ಬೇರೆ
ನಾನು ಇದನ್ನ ಹೇಳ್ಬೋದೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ಸೆಟ್ಟಲ್ಲಿ ಮಾನಿಟರ್ ಇರ್ತಾ ಇರ್ಲಿಲ್ಲ. ಸೊ ನನಗೆ ಅದು ಆಕ್ಚುಲಿ ಅದರ ಅನುಭವ ಇರಲಿಲ್ಲ. ಪ್ರತಿಯೊಂದು ಸೆಟ್ಟಲ್ಲೂ, ನಾನು ಮಾಡಿರೋದು ತುಂಬಾನೇ ಕಮ್ಮಿ ಮೂವೀಸ್ ಆದ್ರೂ ಪ್ರತಿಯೊಂದು ಸೆಟ್ಟಲ್ಲೂ ಮಾನಿಟರ್ ಇರ್ತಾ ಇತ್ತು. ಸೊ ನನ್ಗೆ ಅದೊಂದು ಐಡಿಯಾ ಬರ್ತಾ ಇತ್ತು, ನಾನು ಹೇಗೆ ಮಾಡಿದ್ದೀನಿ ಈ ಶಾಟನ್ನ, ಹೇಗೆ ಕಾಣಿಸ್ತಾ ಇದ್ದೀನಿ, ನಾನು ಬೇರೆ ಏನಾದರೂ ಥರ ನಿಂತ್ಕೋಬೇಕಾ, ಹಾಗೆ ಏನಾದರೂ ಯೋಚನೆ ಮಾಡಿ, ಅಂದ್ರೆ ಅದಕ್ಕೆ ಗೊತ್ತಾಗೋದು ಮಾನಿಟರಲ್ಲಿ. ನಮ್ಮ ಸೆಟ್ಟಲ್ಲಿ ಮಾನಿಟರೇ ಇರ್ತಾ ಇರಲಿಲ್ಲ. ಸರಿಗೆ he has so much of experience. ಅವ್ರು ಯಾವತ್ತೂ ಹೀಗೆ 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 ನೋಡಿನೇ ಎಲ್ಲ ಸೆಟ್ ಮಾಡಿಬಿಡೋರು. ಸೊ ಅದು ನಂಗೆ ತುಂಬಾನೇ ಸರ್ಪ್ರೈಸ್ ಆಗೋದು. I mean, ಇವ್ರಿಗೆ ಹೆಂಗ್ ಗೊತ್ತಾಗುತ್ತೆ, ಹಿಂಗೆ ಸುಮ್ಮನೆ ನೋಡ್ಬಿಟ್ಟು ಹೇಳ್ಬಿಡ್ತಾರಲ್ಲ, ಈ ಆಂಗಲ್ ಪರ್ಫೆಕ್ಟ್ ಆಗಿದೆ, ಇದು ಸರಿಯಾಗಿದೆ, ಇಲ್ಲ ಸ್ವಲ್ಪ ಹಿಂಗೆ ಟರ್ನ್ ಆಗಿ ನಿಂತ್ಕೋ, ಚಿನ್ ಅಪ್ ಮಾಡು, ಚಿನ್ ಡೌನ್ ಮಾಡು, ಎಲ್ಲ ಲೈಕ್ ಬರೇ ಕ್ಯಾಮ್ರಾ ಹತ್ರ. ಹಾ, ಇನ್ನೊಂದು ವಿಷಯ ಅಂತಂದ್ರೆ ಸರ್ ಕುತ್ಕೊಳ್ಳಲ್ಲ ಎಲ್ಲೂ. ಸೊ ಮಾನಿಟರ್ ಇದ್ದಾಗ ಏನಾಗುತ್ತೆ, ಡೈರೆಕ್ಟರ್ಸ್ ಯೂಶಲಿ ಮಾನಿಟರ್ ಹತ್ರ ಕೂತಿರ್ತಾರೆ ಅಂಡ್ ನಾವು ಕೂಡ ಸೀನ್ ಆದ್ಮೇಲೆ ಹೋಗಿ ಮಾನಿಟರ್ ಹತ್ರ ಕೂತ್ಕೊಂಡು ನೋಡ್ತೀವಿ ಆ ಸೀನನ್ನ. ಸೊ ಈ ಸಿಸ್ಟಮ್ ಏನೇ ಇರ್ಲಿಲ್ಲ ನಮ್ಮ ಸೆಟ್ಟಲ್ಲಿ, ಮಾನಿಟರು ಇರ್ತಾ ಇರ್ಲಿಲ್ಲ, ಅವರು ಕುತ್ಕೋತಾ ಇರ್ಲಿಲ್ಲ. ಅವ್ರು ಯಾವತ್ತೂ ಕ್ಯಾಮ್ರಾ ಪಕ್ಕದಲ್ಲೇ ಇರೋರು. ಅಂದ್ರೆ ಕ್ಯಾಮ್ರಾ ಆಂಗಲ್ ಇಂದ ಅವರು ಕೂಡ ಆ ಸೀನನ್ನ ನೋಡೋರು. ಪ್ರತಿದಿನ, ಪ್ರತಿ ಮೊಮೆಂಟ್, ಪ್ರತಿ ಸೀನನ್ನ ಅವರು ಕ್ಯಾಮ್ರಾ ಆಂಗಲ್ ಇಂದಾನೇ ನೋಡೋರು. ಅಂಡ್ ಅವರು ಅದೇ ರೀತಿ ನಮ್ಗೆ ಹೇಳ್ಕೊಡೋರು. ಅವ್ರು ಹೇಳಿದ್ದೆ ನಮ್ಗೆ ವೇದವಾಕ್ಯ ಸೆಟ್ ಅಲ್ಲಿ. ಅವ್ರು ಹೇಳಿದ್ರು ಅಂತಂದ್ರೆ, ಇಲ್ಲ ನೀನ್ ಚಿನ್ ಡೌನ್ ಮಾಡಿದ್ರೆ ಸರಿ ಕಾಣಿಸ್ತಿದೆ ಅಂತಂದ್ರೆ ನಾನ್ ಚಿನ್ ಡೌನ್ ಮಾಡೇನೆ ಮಾಡ್ತಾ ಇದ್ದೆ. ಅಂಡ್ ಇಲ್ಲ ಹೇರನ್ ಹಿಂದ್ ಹಾಕೊಂಡ್ ಮಾಡು ಅಂತಂದ್ರೆ ಹೇರನ್ ಹಿಂದ್ ಹಾಕೊಂಡೇ ಮಾಡ್ತಾ ಇದ್ದೆ. So this was my experience working with S Narayan sir.
ಎಲ್ಲರೂ ನೋಡೋದಕ್ಕೆ, ಹಾಗೆ thank you ಎಲ್ಲರೂ ಬಂದಿರೋದಕ್ಕೆ. ಸಾಂಗ್ ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ನೋಡಿದ್ದು ಇವತ್ತಿಗೆ. ನಮ್ಮ ಮಾರುತ ಸಿನಿಮಾದ ಸ್ಪೆಷಲ್ ಏನು ಅಂತ ಹೇಳಿದ್ರೆ, ನನಗೆ ಯಾವಾಗಲೂ ಒಂದು ಮನ್ಸಾರ ಹೇಳ್ತಾ ಇರೋದು, ಒಂದು ಖುಷಿ ಏನು ಇಲ್ಲ, ಒಂದು ಭಯ ಏನು ಅಂತ ಹೇಳಿದ್ರೆ, ನಾನು ನೋಡಿರಲ್ಲ ಯೂಶಲ್ ಆಗಿ. ಅಂದ್ರೆ ಬೇರೆ ಸಿನಿಮಾದಲ್ಲಿ ನಾನು ನೋಡಿರ್ತೀನಿ ಯೂಶಲ್ ಆಗಿ, ನೋಡ್ಬಿಟ್ಟು ಇದು ಓಕೆ, ಇದು ಹಿಂಗೆ ಬಂದಿದೆ ಅಂತ ನಂಗೆ ಗೊತ್ತಿರುತ್ತೆ ಸಿನಿಮಾ ನೋಡುತ್ತೆ. ಇದು ನೋಡೋಕೆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಹೆಂಗಿದೆಯಾ ಅಂತ. ಫಸ್ಟ್ ಶಾಟ್ ಓಪನ್ ಆಗಿನ ಮುಂಚೆ ರಮೇಶ್ ಸರ್ ಒಂದು ಮಾತು ಹೇಳಿದ್ರು ಸಿಕ್ಕಿದಾಗ, ನೀವು ಲಿರಿಕಲ್ ವಿಡಿಯೋ ನೋಡಿ ಆಮೇಲೆ ನೀವು ಮಾತಾಡಲ್ಲ ನೋಡಿ ಅಂತ ಏನೋ ಹೇಳಿದ್ರು. ಜನರೇ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಫಸ್ಟ್ ಶಾಟ್ ನೋಡಿದಾಗ ನನಗೆ ಒಂದು ಫೇಡ್ ಔಟ್ ನಾನು ಶಾರ್ಟ್ ಓಪನ್ ಆದ ನನಗೆ ಬೃಂದಾಗ ಹೇಳ್ತೆ, ಪಕ್ಕ ಇದು ಯಾವುದೋ ಕ್ರೇಜಿ ಆಗಿದೆ ಅಂತ. ಹೆಂಗೆ ಹೇಳ್ತಿರೋ, ಇನ್ನೂ ಸಾಂಗೇ ಸ್ಟಾರ್ಟ್ ಆಗಿಲ್ಲ ಅಂತ. ಇಲ್ಲ ಓಪನಿಂಗ್ ನೋಡಿ ಯಾಕೋ ಒಂದು ಫೀಲಿಂಗ್ ಬರ್ತಾ ಇದೆ ಅಂತ. ಫಸ್ಟ್ ಶಾಟ್ ಬೃಂದಾಗ ಒಂದು ಏನು ದೇವತೆದು ಒಂದು ಭಕ್ತಿ ಲುಕ್ಕಲ್ಲಿ ಇರೋದು ಒಂದು ಫೋಟೋ ನೋಡ್ಬಿಟ್ಟು ನನಗೆ ಅಬ್ಬಾ ಅಬ್ಬಾ ಅನ್ಸ್ತು. ಲೈಕ್ ಪ್ರತಿಯೊಬ್ಬ ಆ್ಯಕ್ಟ್ರಿಗೂ ಯೂಶಲ್ ಆಗಿ ಒಂದೇನೋ ಒಂದು ಡಿವೈನ್ ಫೀಲ್ ಇರೋ ಒಂದು ಲುಕ್ ಬಂದ್ರೆ ಅದು ನೋಡೋಕ್ಕೆ ಒಂದು ಖುಷಿ. ಇತ್ತೀಚೆಗೆ ಯಾವುದೇ ಸಿನಿಮಾಗಳು ತಗೊಂಡ್ರು ಹೀರೋಯಿನ್ ಅಂದ್ರೆ ಗ್ಲಾಮರು, ಹೀರೋಯಿನ್ ಅಂದ್ರೆ ಎಕ್ಸ್ಪೋಸಿಂಗ್, ಈ ಥರನೇ ಆಗೋಗಿದೆ.
ಬಟ್ ಯಾವಾಗಲೂ ಹುಡುಗರಿಗೆ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಇಂಡಿಯನ್ ಹುಡುಗಿರು ಇಂಡಿಯನ್ ಕಲ್ಚರ್ ಇದ್ರೆ ನಮ್ಗೆ ಹುಡುಗರಿಗೆ ಇಷ್ಟ. ಬಟ್ ಈ ದೇವ್ರ ಸಾಂಗ್ ಇದ್ದಾಗ ನನ್ಗೆ ಏನು ನೋಡಿರಲಿಲ್ಲ. ಒಂದು ಶಾಟ್ ನೋಡಿದ ತಕ್ಷಣ I was like totally taken aback. First credits ಅದು ಆ್ಯಕ್ಚುಲಿ ಸಲ್ಲಬೇಕಾಗಿರೋದು ಡೈರೆಕ್ಟರ್ಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಲಿರಿಕ್ಸ್ ಅವ್ರು ಬಂದಿದ್ದು ನನ್ನ ಪರ್ಸನಲ್ ಫೇವ್ರೇಟ್ ಸಾಂಗು ಇದು. ಮತ್ತೆ ಇನ್ನೊಂದು ಹರಿಚರಣ ಇನ್ನೊಂದು ಹೇಳಿದೆ, ನನ್ಗೆ ಅವೆರಡು ಪರ್ಸನಲ್ ಫೇವ್ರೇಟ್. ತುಂಬಾ ತುಂಬಾ ಇಷ್ಟ ಆಗಿದೆ ಲಿರಿಕ್ಸ್. ಒಂದು ದೇವಿ ಮೇಲೆ ಹಾಡು ಮಾಡೋದು, ಸಿನಿಮಾ ಕತೆಗೆ ಸೂಕ್ತವಾಗಿ ದೇವಿ ಮೇಲೆ ಹಾಡು ಮಾಡೋದು ತುಂಬಾ ತುಂಬಾ ಕಷ್ಟ. ಬಟ್ ಕತೆಗೆ ಕರೆಕ್ಟಾಗಿ ಬ್ಲೆಂಡ್ ಆಗೋ ಥರ ಒಂದು, ಯಾಕೆ ನನಗೆ ಕತೆ ಗೊತ್ತಿದ್ದರಿಂದ ವಿಜುವಲ್ಸ್ ಎಲ್ಲ ನೋಡಿದಾಗ ತುಂಬಾ ತುಂಬಾ ಇಷ್ಟ ಆಯ್ತು. ಹಾಗೂ ಬೃಂದರ್ ಎಮೋಷನ್ಸ್ ಯಪ್ಪ ತುಂಬಾ ತುಂಬಾ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ರು. ನನಗೆ ಆಸ್ ಅನ್ ಆರ್ಟಿಸ್ಟ್ ನನಗೆ ಅನಿಸ್ತಾ ಇದ್ರೆ, ಓ ಬೃಂದ ಒಂದು ಒಳ್ಳೆ ಸಾಂಗ್ ಸಿಕ್ಬಿಡ್ತಲ್ಲ, ಒಂದು ಒಳ್ಳೆ ಪೋಸ್ಟರ್ ಸಿಕ್ಬಿಡ್ತಲ್ಲ, ನಮ್ದು ಯಾವ ಗುರು ಅಂತ ಕಾಯ್ತಾ ಇದೀನಿ. ಸೊ ಜೊತೆಗೆ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ, ನಾರಾಯಣ್ ಸರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ, ಅವ್ರ ಜೊತೆ ಹೇಳ್ಬೇಕಂದ್ರೆ, ಫಸ್ಟ್ ಡೇ ಸೆಟ್ಟಿಗೆ ಬಂದಾಗ ನನಗೆ ಒಂದು ಅರ್ಥ ಆಗಿದೆ ಏನು ಅಂತ ಹೇಳಿದ್ರೆ, ಸರ್ಗೆ ಏನ್ ಬೇಕೋ ಅದೇ ಥರ ಆ್ಯಕ್ಟ್ ಮಾಡೋಕೆ. ಯಾಕಂದ್ರೆ ಯೂಶಲ್ ಆಗಿ ಅವ್ರು ಈ ಥರ ಅಂತ ಹೇಳಿದಾಗ ನಾನು ಏನೇ ಟ್ರೈ ಮಾಡೋದು ಅದು ವರ್ಕ್ ಆಗ್ತಾ ಇರಲಿಲ್ಲ. ಬಟ್ ನಾನು ಆಸ್ ಅನ್ ಆಕ್ಟರ್ ಏನೇ ಹೇಳಿದ್ರು ನಾನು ಕೇಳ್ತಾ ಇದ್ದೆ, ಓಕೆ ಇದು ವರ್ಕ್ ಆಗ್ತಾ ಇಲ್ಲ ಅನ್ಸುತ್ತೆ, ಇದೇನು ಇದು ಇವರೇನೋ ಹೇಳ್ತಾರೆ ಅಂತ. ಬಟ್ ಒಂದು ನನಗೆ ತುಂಬಾ ತುಂಬಾ ಈಸಿ ಆಗಿ ಬರುತ್ತೆ ಅಂತ ಹೇಳಿದ್ರೆ ವೇರಿಯೇಷನ್ಸ್. ಆ್ಯಕ್ಟ್ ಮಾಡೋದು ಈಸಿ, ಸುಮ್ಮನೆ ಏನೋ ಹೇಳಿದ್ರೆ ಏನೋ ಒಂದು ಮಾಡ್ಬಿಟ್ಟು ರೆಫರೆನ್ಸ್ ಒಂದಷ್ಟು ಮೂವೀಸ್ ನೋಡುತ್ತೀವಿ ಏನೋ ಮಾಡ್ಬಿಟ್ಟು ಹೋಗೋದು. ಬಟ್ ವೇರಿಯೇಷನ್ಸ್, ಒಂದು ಡೈಲಾಗಲ್ಲಿ ವೇರಿಯೇಷನ್ಸ್ ಹೇಳ್ಕೊಡ್ತಾರಲ್ಲ, ಅದಕ್ಕೆ ನಾನು ನಿಜವಾಗ್ಲೂ ನಾನು ಟಿಲ್ ನಾವು ನಾನು ವರ್ಕ್ ಮಾಡಿರೋ ಡೈರೆಕ್ಟರ್ಸಲ್ಲಿ the best director ನಂಗೆ ವೇರಿಯೇಷನ್ಸ್ ಹೇಳ್ಕೊಡೋದು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಮನಸ್ಸಲ್ಲ ನನ್ನ ಅದು ಎರಡನೇ ಮಾತಿಲ್ಲ. ಜೊತೆಗೆ ಪ್ರೊಡ್ಯೂಸರ್ಸ್, ನಾನು ಏನಕ್ಕೆ ಇಲ್ಲಿ ಪ್ರೊಡ್ಯೂಸರ್ಸ್ ಹೇಳ್ತೀನಿ ಅಂತ ಹೇಳಿದ್ರೆ, ಇವಾಗ ಮಂಜು ಸರ್ ನಮ್ಮ ತಂದೆ ಅಂತಲ್ಲ, ನಾನು ಯಾವಾಗಲೂ ಪ್ರೊಡ್ಯೂಸರ್ ಅಂದರೆ ಅವರು ಪ್ರೊಫೆಷನಲಿ ಕಾಸು ಇಸ್ಕೊಂಡಿದ್ದೀನಿ, ನಾನು ಫ್ರೀಯಾಗಿ ಆ್ಯಕ್ಟ್ ಮಾಡಿಲ್ಲ. <laughs> ನಿಜವಾಗ್ಲೂ ಒಬ್ಬ ಪ್ರೊಡ್ಯೂಸರು ರಮೇಶ್ ಸರ್ ಮತ್ತು ಮಂಜು ಸರ್ ಎಷ್ಟು ಡೆಡಿಕೇಟೆಡ್ ಆಗಿದ್ದಾರೆ ಅಂದ್ರೆ, ಡೈರೆಕ್ಟರ್ ಸರ್ ಅಂದ್ರೆ ಅವ್ರಿಗೆ ಪ್ರಾಣ. ನನಗೆ ಒಂದು ಮಾತ್ರ ಗೊತ್ತಂದ್ರೆ, ಡೈರೆಕ್ಟರ್ ಏನ್ ಹೇಳಿದ್ರು ಲೈನ್ ಕ್ರಾಸ್ ಮಾಡಲ್ಲ. ನಾನು ಆರ್ಟಿಸ್ಟ್ ಆಗಿ ಒಂಚೂರು ರಿಕ್ವೆಸ್ಟ್ ಮಾಡಿ ಹಿಂಗ್ ಬೇಕು ಅಂತ, ಆರ್ಟಿಸ್ಟ್ ನೋ, ಡೈರೆಕ್ಟರ್ ಅವ್ರು ಇವತ್ತಿಗೂ ಒಂದೇ ಹೇಳೋದು ನನಗೆ ತುಂಬಾ ಇಷ್ಟ ಆಗಿದೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಕೇಳ್ತಾರೆ ಏನು ಹೀರೋ ಯಾರು ಹೀರೋ ಯಾರು ಅಂತ. ಸಿನಿಮಾಗೆ ಅವ್ರು ಮೊನ್ನೆ ಹೇಳಿದ್ರು ನಮ್ಮ ಕತೆನೇ ಹೀರೋ ಸರ್ ಅಂತ. ನಿಜವಾಗ್ಲೂ ಅದು ತುಂಬಾ ತುಂಬಾ ಖುಷಿ ಆಯ್ತು ಸರ್ ನಾನು ಹೇಳಿದ್ದು. ಯಾಕಂದ್ರೆ ಇವತ್ತಿನ ದಿವಸಕ್ಕೆ ಎಲ್ಲ ಮಲ್ಟಿ ಸ್ಟಾರ್ ನೋಡ್ಬಿಟ್ರಿ, ಎಲ್ಲ ಸ್ಲೋ ಮೋಷನ್ ವಾಕ್ ಆಗ್ಬಿಡ್ತು, ಯೂಟ್ಯೂಬರ್ಸೇ ನಮ್ ತೆಗೆದುಬಿಟ್ರು ಶಾರ್ಟ್ ನಡ್ಕೊಂಡ್ ಬರ್ತಾ. ಬಟ್ ಅವ್ರ ಕತೆ ಇದೆಯಲ್ಲ ಸರ್, ಈ ಕತೆ ಇದೆಯಲ್ಲ, ನಿಜವಾಗ್ಲೂ ನಂಗೆ ಅವತ್ತು ಕತೆ ಕೇಳಿದಾಗ ಏನಂತ ಗೊತ್ತಾಗಿಲ್ಲ. ಇವತ್ತು ನಡೀತಾರೆ ಎಲ್ಲ ಘಟನೆಗಳು ನೋಡಿದಾಗ, ಏಯ್ ಪರ್ಫೆಕ್ಟ್ ಕತೆ ಅಲ್ವಾ ಇದು ಗುರು, ಇದು ಪರ್ಫೆಕ್ಟ್ ಕತೆ, ನಾನು ಲಕ್ಕಿ ನಂಗೆ ಸಿಕ್ಬಿಡ್ತಿದ್ದು. ದುನಿಯಾ ವಿಜಯ್ ಸರ್ ಜೊತೆ ಆಕ್ಟ್ ಮಾಡಿದೀನಿ, ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡ್ಕೊಂಡು ಬೆಳೆದ ಹುಡುಗ ನಾನು, ಒಂದು ತುಂಬಾ ಕ್ಲೋಸ್ ಬಾಂಡ್ ಕೂಡ ಇದ್ದವ್ ನಾನು. ಅವರೆಲ್ಲ ಜೊತೆ ಆಕ್ಟ್ ಮಾಡೋದು ಇದೆಯಲ್ಲ, ಅದೊಂದು I think it was blessing for me ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ಸ್ಗೆ, ಎಲ್ಲ ಟೆಕ್ನಿಷಿಯನ್ಸ್ಗೂ thank ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನ ತುಂಬಾ ತುಂಬಾ ಇದೆ ಈ ಸಿನಿಮಾದಲ್ಲಿ, ಯಾಕಂದ್ರೆ ಇನ್ನ ಏನು ಬಿಡ್ತಾ ಇಲ್ಲ ಅವ್ರು. ಆಕ್ಚುಲಿ ಒಳಗಡೆ ಮಿಷಿನ್ ಗನ್ನೇ ಇದೆ, ಸುಮ್ಮನೆ ಅವರು ನನ್ನ ಬುಲೆಟ್ ಹಾರಿಸ್ತಾರೆ ಅಷ್ಟೇ, ನನಗೆ ಗೊತ್ತು ಅಷ್ಟೇ. Thank you.